ಕೃಷ್ಣ ಪರಮಾತ್ಮನೂರಿದು. ಆ ಕೃಷ್ಣ ಪರಮಾತ್ಮನನ್ನ ಪ್ರತಿ ದಿವಸ ಪೂಜಿಸಿ ಆತನ ಗೀತಸಾರವನ್ನ ಜಗತ್ತಿಗೆ ಪಸರಿಸೋ ಹಾಗೆ ಮಾಡುತ್ತಿರುವಂತಹ ಗುರುಗಳ ಜೊತೆ ಉಡುಪಿಯ ಶ್ರೀಕೃಷ್ಣ ಮಠದಲ್ಲಿ ನಾನಿದ್ದೇನೆ. ಭಗವದ್ಗೀತೆ ಮತ್ತು ಶ್ರೀಕೃಷ್ಣ ಎರಡೂ ನಿಮ್ಮ ಬದುಕಿನ ಅವಿಭಾಜ್ಯ ಅಂಗ ಆಗೋಗಿದೆ.
ಬದುಕು ಎಂಬುದು ನಶ್ವರ. ನಶ್ವರ ಬದುಕಿನಲ್ಲಿ ಶಾಶ್ವತವಾದದ್ದನ್ನು ಏನಾದರೂ ನಾವು ಗಳಿಸಬೇಕು.
ಯುಗ ಯುಗಗಳು ಕಳೆದರೂ ಆತನ ಗೀತಸಾರ ಇವತ್ತಿಗೂ ಕೂಡ ಪ್ರಸ್ತುತತೆಯನ್ನು ಪಡ್ಕೊಳ್ಳುತ್ತೆ.
ಅದು ಯಾವುದೇ ಒಂದು ಖಂಡಕಾಲಕ್ಕೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ.
ಈಗ ನಮ್ಮ ದೈನಂದಿನ ಜೀವನದಲ್ಲಿ ಕೃಷ್ಣ ಇದ್ದಾನು.
ದೈನಂದಿನ ಜೀವನ ಎಂಬುದು ಶಾಶ್ವತ ಜೀವನಕ್ಕೆ ಕನೆಕ್ಟೆಡ್ ಆಗಿರಬೇಕು.
ಯಾವುದರ ಹಿಂದೆನೋ ನಮ್ಮ ಹುಡುಕಾಟ, ನಮಗ್ ಸಮಾಧಾನನೇ ಇಲ್ವಲ್ಲ.
ತತ್ಕಾಲದ ವಿಷಯವನ್ನು ಪ್ರಧಾನವಾಗಿ ಇಟ್ಟುಕೊಂಡ್ರೆ ನೆಮ್ಮದಿ ಇಲ್ಲ.
ದೊಡ್ಡವರ ಕರ್ತವ್ಯನ ಅದನ್ನು ತಿಳಿಸಿ ಹೇಳ್ಬೇಕಾದದ್ದು ಅಥವಾ ಫೇಲ್ಯೂರ್ ಎಲ್ಲ ಆಗ್ತಿದೆ ಅಂತ ನಿಮ್ಗೆ ಅನ್ಸುತ್ತೆ?
ಮುಂದಿನ ಜನ್ಮ ಮುಖ್ಯ ಅಲ್ಲ, ಈಗಿನ ಜನ್ಮ ಮಾತ್ರ ಮುಖ್ಯ ಅಂತೇಳಿ ನಾವು ಆ ರೀತಿಯ ಶಿಕ್ಷಣವನ್ನು ನೀಡ್ತಾ ಇದ್ದೇವೆ.
ಎ ಐ ಎಲ್ಲವನ್ನೂ ಕೊಟ್ಟು ಬಿಡುತ್ತೆ.
ಜನರ ಒಂದು ಆತ್ಯಂತಿಕವಾದಂತಹ ಸುಖ ಹೇಗೆ ಸಿಗಲಿ ಎಂಬಂತಹ ಚಿಂತನೆಯಲ್ಲಿ ಅವರಿಲ್ಲ, ಕೇವಲ ಭೌತಿಕವಾದಂತಹ ಚಿಂತನೆಯಲ್ಲೇ ಇದ್ದಾರೆ.
ಅಷ್ಟು ವರ್ಷದ ಹಿಂದಿನ ಆ ಪರ್ಯಾಯಕ್ಕೂ ಮತ್ತು ಇವತ್ತಿನ ಈ ಪರ್ಯಾಯಕ್ಕೂ
ಬೆಳವಣಿಗೆಗಳು ಕಾಣ್ತಾ ಇದ್ದರೂ ಕೂಡ ಆಂತರಿಕ ಕುಸಿತವನ್ನು ನಾವು ಗುರುತಿಸ್ತಾ ಇದ್ದೇವೆ.
ಈ ನಾಲ್ಕನೇ ಪರ್ಯಾಯಕ್ಕೆ ಬರೋಕ್ ಮುಂಚೆ ನಿಮ್ಮ ತಲೆಯಲ್ಲಿ ಏನಿತ್ತು?
ಅದಕ್ಕೆ ನಮ್ಮ ಈ ಪರ್ಯಾಯದ ಮುಖ್ಯ ಯೋಜನೆಯೇ ಕೋಟಿ ಗೀತಾ ಲೇಖನ ಯಜ್ಞ.
ಯಾರಾದರೂ ಬರ್ದವ್ರು ನಿಮ್ಮ ಹತ್ರ ಬಂದು ಏನಾದರೂ ಅನುಭವ ಹಂಚ್ಕೊಂಡಿದಾರ?
ಒಬ್ಬರು ಡೈವರ್ಸ್ ಇದಾಗಿ ಹೋಗಿದ್ರು. ಭಗವದ್ಗೀತೆ ಬರೆದು ಮುಗಿಸುವ ದಿವಸ ಗಂಡ ಎದುರಿಗೆ ಬಂದು ಪ್ರತ್ಯಕ್ಷ ಆಗಿದ್ದಾನೆ.
ಹ್ಮ್
ಇಪ್ಪತ್ತೆಂಟು ವರ್ಷ ಆಯಿತು ಗಂಡ ಬಿಟ್ಟು ಹೋಗಿ. ಹಾಂ ಹಾಂ ಹೌದು, ಬರಿತಾ ಇದ್ದಾರೆ.
ನಿರ್ಮಲಾ ಸೀತಾರಾಮನ್ ಅವರು. ಹಾ, ಹೌದೇನಾ?
ಹಾಂ, ಮೊನ್ನೆ ಮೋದಿಯವರಿಗೂ ಕೊಟ್ಟಿದ್ದೇವೆ, ಅವರು ಬರೀತಾರೆ.
ಹಾ, ಪ್ರಧಾನಮಂತ್ರಿಗಳ ಹೆಸರನ್ನು ತಗೊಂಡ್ರಿ, ನರೇಂದ್ರ ಮೋದಿಜಿ ಅವ್ರದ್ದು ಭಾರತ ಭಾಗ್ಯ ವಿಧಾತ ಅಂತ ಅವ್ರಿಗೊಂದು ಬಿರುದನ್ನ ಕೊಡ್ತೀರಿ ನೀವು.
ಹ್ಞೂ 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 ಅದು ನನಗೆ ಕೃಷ್ಣನೇ ಪ್ರೇರಣೆ ಮಾಡಿದ ಒಂದು ಹೆಸರು.
ಈಗ ಅಮೆರಿಕದಲ್ಲಿ ಕೃಷ್ಣ ಮಠ ಇದೆಯಾ?
ಹ್ಞೂ ಹನ್ನೊಂದು ಕಡೆ ಇದೆ.
ಸನಾತನ ಧರ್ಮ ಉಳಿಬೇಕು, ಮುಂದಿನ ಯುವ ಪೀಳಿಗೆಗೂ ಅದು ತಲುಪಬೇಕು, ಬೆಳಗಬೇಕು.
ಹ್ಞೂ ಮಠಾಧೀಶರು ಒಂದಾಗೋದಕ್ಕಿಂತಲೂ ಮಠಾಧೀಶರು ಜನಗಳು ಒಂದಾಗಬೇಕು.
World Conference Religion and Peace ಅಂದ್ರೆ ನಿಮ್ಮನ್ನೇ ಆಯ್ಕೆ ಮಾಡುತ್ತಿರೋ ಉದ್ದೇಶವೂ ಏನಾಗಿದೆ?
ಹ್ಞೂ ವೈಚಾರಿಕ ದೃಷ್ಟಿಯಲ್ಲೇ ನಾವು ನೋಡ್ತೇವೆ ಹೊರತು ಬೇರೆ ಯಾವುದೇ ಒಂದು ಆಗ್ರಹದ ದೃಷ್ಟಿಯಲ್ಲೇ ನೋಡುವುದಿಲ್ಲ.